ರೈತರಿಗೆ ಬಂಪರ್ ಗುಡ್ ನ್ಯೂಸ್. ಕೃಷಿ ಪಂಪ್ಸೆಟ್ಗೆ 1 ಲಕ್ಷ ರೂಪಾಯಿ ಸಹಾಯಧನ ಪಡೆಯಲು ಅರ್ಜಿ ಆಹ್ವಾನ. ಈ ಹೇಳಬೇಕಾದ್ರೆ ರೈತರೇ, ನೋಡ್ಬೋದು, ಸೌರ ಪಂಪ್ಸೆಟ್ಗಳಿಗೆ ಬಂಪರವಾಗಿ ಸಹಾಯಧನ ಗೌರ್ಮೆಂಟ್ ನೀಡ್ತಾ ಇದೆ. ಕೃಷಿ ಕ್ಷೇತ್ರದಲ್ಲಿ ನಮ್ಮ ದೇಶದಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಜೀವನದಲ್ಲಿ ಬದಲಾವಣೆ ಆಗ್ತಾ ಇದೆ. ಹೌದು, ನಮ್ಮ ದೇಶದಲ್ಲಿ ಕೃಷಿ ಚಟುವಟಿಕೆಗಳಿಗೆ ವಿದ್ಯುತ್ ಸರಬರಾಜು ಸದಾ ಚರ್ಚೆಗೆ ಒಳಗಾಗುತ್ತಿದ್ದ ವಿಷಯವಾಗಿದೆ. ಅನೇಕ ರೈತರು ನಿರ್ವಹಣಾ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಈ ಬಗ್ಗೆ ಗಂಭೀರವಾಗಿ ಯೋಚಿಸಿದ ಸರ್ಕಾರವು ಸೌರಶಕ್ತಿಯ ಬಳಕೆಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಕುಸುಮಾ ಬಿ ಹಾಗೆ ಕುಸುಮಾ ಸಿ ಯೋಜನೆಯನ್ನು ವಿಶೇಷವಾಗಿ ಸಹಾಯಧನವನ್ನು ನೀಡಲು ಮುಂದಾಗಿದೆ. ಇದು ರೈತರ ಕೃಷಿ ಚಟುವಟಿಕೆಗೆ ಬೆಂಬಲ ನೀಡುವುದರ ಜೊತೆಗೆ ದೀರ್ಘಕಾಲಿಕವಾಗಿ ಪರಿಸರ ಸ್ನೇಹಿ ಕೃಷಿ ಅಭ್ಯಾಸ ಉತ್ತೇಜಿಸಲಾಗುತ್ತಿದೆ. ಈ ಯೋಜನೆಯ ಸಹಾಯಧನ ವಿವರವನ್ನು ಹೇಗೆ ಪಡೆದುಕೊಳ್ಳುವುದಂದ್ರೆ, ಹೇಳಬಹುದಾದರೆ ರೈತರೇ, ಕುಸುಮಾ ಬಿ ಯೋಜನೆಯಡಿಯಲ್ಲಿ 3 HP ಸಾಮರ್ಥ್ಯದ ಸೌರ ಕೃಷಿ ಪಂಪ್ಸೆಟ್ಗಳನ್ನು ಶೇಕಡ 50% ಸಹಾಯಧನದಲ್ಲಿ ನೀಡಲಾಗುತ್ತಿದ್ದು, ಇದರ ಅರ್ಥ 3 HP pump set ಅಳವಡಿಕೆಗೆ 2 ಲಕ್ಷ ವೆಚ್ಚವಾದರೆ ರೈತರಿಗೆ 1 ಲಕ್ಷ ರೂಪಾಯಿ ಸಹಾಯಧನ ಪಡೆಯಲು ಅರ್ಹರಾಗುತ್ತಾರೆ. ಅದೇ ರೀತಿ ಹೆಚ್ಚು ಸಾಮರ್ಥ್ಯದ ಪಂಪ್ಸೆಟ್ಗಳು ಖರ್ಚು 3 ಲಕ್ಷವಾದರೆ 2 ಲಕ್ಷ ರೂಪಾಯಿ ಸಹಾಯಧನವನ್ನು ಒದಗಿಸಲಾಗುತ್ತದೆ. ಕುಸುಮಾ ಸಿ ಯೋಜನೆಯಡಿಯಲ್ಲಿ ರೈತರು ತಮ್ಮ ಖಾಸಗಿ ಅಥವಾ ಸರ್ಕಾರಿ ಭೂಮಿಗಳಲ್ಲಿ ಸೌರ ವಿದ್ಯುತ್ ಉತ್ಪಾದನೆ ಮಾಡಿ ಗ್ರಿಡ್ ಪೂರೈಸುತ್ತಿದ್ದಾಗ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಈ ಮೂಲಕ ರೈತರು ಸತತ ಆದಾಯವನ್ನು ಸಂಪಾದಿಸುವುದು ಹಾಗೆ ನವೀಕರಣ ಶಕ್ತಿ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ. ಯಾವ ರೈತರು ಈ ಯೋಜನೆಯ ಅರ್ಜಿಯನ್ನು ಹಾಕಬಹುದಂದ್ರೆ, ಸೌರ ಕೃಷಿ ಪಂಪ್ಸೆಟ್ಗಳಿಗೆ ಅನುಕೂಲ ಪಡೆಯಲು ರೈತರು ಅರ್ಹತೆಯನ್ನು ಪೂರೈಸಬೇಕು. ಅವು ಅರ್ಹತೆಗಳು ಏನೇನಿದಾವೆ ಹಾಗೆ ನೋಡ್ಕೊಂಡ್ ಬರೋದಾದರೆ, ಬರೀ ರೈತರೇ, ನೋಡ್ಬೋದು. ಅರ್ಜಿಯನ್ನು ಹಾಕಲು ಭೂಮಿಯ ಮಾಲೀಕರ್ ಆಗಿರಬೇಕು. ಆಧಾರ್ ಕಾರ್ಡ್ ಹಾಗೆ RTC ಭೂಮಿಯ ದಾಖಲೆಯ ಪತ್ರ, ಬ್ಯಾಂಕ್ ಖಾತೆ ಹಾಗೆ ಪಂಪ್ಸೆಟ್ ಅಳವಡಿಕೆ ಅಗತ್ಯ ಇರುವ ಭೂಮಿಯ ಸ್ಥಳ ಲಭ್ಯತೆ. ಮತ್ತು ನೋಂದಣಿ ಹೇಗೆ ಮಾಡುವುದಂದ್ರೆ, ಸೌಲಭ್ಯ ಪಡೆಯಲು ರೈತರು ತಕ್ಷಣವೇ ಆನ್ಲೈನ್ ಪೋರ್ಟಲ್ನಲ್ಲಿ ಸೌರಮಿತ್ರ.ಕಾಮ್ಗೆ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು. ಹಾಗೆ ವೆಬ್ಸೈಟ್ ಕೂಡ ಕೆಳಗೆ ಇದೆ ನೋಡಿ ಡಿಸ್ಕ್ರಿಪ್ಷನ್ನಲ್ಲಿ. ರಾಜ್ಯದ ಸರ್ಕಾರದಿಂದ ಇದೊಂದು ಆದೇಶವಾಗಿದೆ. ಹಾಗೆ ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ.